ನಮಸ್ಕಾರ ಗೆಳೆಯರೇ, Vacchus Channel ಗೆ ಸ್ವಾಗತ. ಈ ದಿನ ನಾನು ನಿಮಗೆ ಮೊಳಕೆ ಬರಿಸಿದ ಹೆಸರು ಕಾಳಿನ ಕಟ್ಲೆಟ್ ಅನ್ನು ಹೇಗೆ ಮಾಡುವುದೆಂದು ತಿಳಿಸುತ್ತೇನೆ. ಇದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು: 1 ಕಪ್ ಮೊಳಕೆ ಬರಿಸಿದ ಹೆಸರು ಕಾಳು, 1 ಮೀಡಿಯಂ ಗಾತ್ರದ ನೀರುಳ್ಳಿ, 3 ಬೇಯಿಸಿದ ಬಟಾಟೆ, 4ರಿಂದ 5 ಹಸಿಮೆಣಸು, 1 ಇಂಚು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಚಮಚ ಜೀರಿಗೆ, ಸ್ವಲ್ಪ ಹಿಂಗಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಒಗ್ಗರಣೆಗೆ 2 ಚಮಚದಷ್ಟು ಎಣ್ಣೆ ಹಾಗೂ 1 ಚಮಚದಷ್ಟು ಸಾಸಿವೆ. ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಲ್ಲಿ ಈ ಮೊಳಕೆ ಬರಿಸಿದ ಕಾಳನ್ನು ಹಾಕಿ ಹಸಿಮೆಣಸು, ಶುಂಠಿ ಇವಿಷ್ಟನ್ನು ನೀರು ಹಾಕದೇನೆ ತರಿತರಿಯಾಗಿ ರುಬ್ಬಬೇಕು. ತರಿತರಿಯಾದ ಮೊಳಕೆ ಬರಿಸಿದ ಹೆಸರು ಕಾಳು ಈ ರೀತಿಯಾಗಿ ಇರುತ್ತದೆ. ಅದಕ್ಕೆ ಬೇಯಿಸಿದ ಬಟಾಟೆಯನ್ನು ಹಾಕಬೇಕು. ನಂತರ ಮ್ಯಾಶ್ ಮಾಡಬೇಕು. ಬಟಾಟೆ ಮ್ಯಾಶ್ ಮಾಡಿದ ಬಳಿಕ ಈರುಳ್ಳಿ ಚೂರುಗಳನ್ನು ಸೇರಿಸಬೇಕು. ನಂತರ ಕೊತ್ತಂಬರಿ ಸೊಪ್ಪನ್ನು ಈ ರೀತಿಯಾಗಿ ಚೂರು ಚೂರು ಮಾಡಿ ಅದಕ್ಕೆ ಸೇರಿಸಬೇಕು. ಬಳಿಕ ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಸೇರಿಸಿದ ನಂತರ ಇವೆಲ್ಲವನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಬಳಿಕ ಕಾವಲಿಯಲ್ಲಿ 1 ಚಮಚ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆಯನ್ನು ಹಾಕಬೇಕು. ಅದು ಪಟಪಟನೆ ಸಿಡಿದೊಡನೆ ಅದನ್ನು ಈ ಹಿಟ್ಟಿನೊಳಗೆ ಸೇರಿಸಬೇಕು. ಬಳಿಕ ಅದಕ್ಕೆ 1 ಚಮಚದಷ್ಟು ಹಿಂಗಿನ ಪುಡಿಯನ್ನು ಸೇರಿಸಬೇಕು. ಬಳಿಕ ಎಲ್ಲವನ್ನು ಈ ರೀತಿ ಮುದ್ದೆಯನ್ನಾಗಿ ಮಾಡಬೇಕು. ಈ ಮೊಳಕೆ ಬರಿಸಿದ ಹೆಸರು ಕಾಳು ಬಹಳ ತಂಪಾಗಿದ್ದು ವಿಟಮಿನ್ ಇ, ಬಿ, ಪೊಟ್ಯಾಷಿಯಂ ಇವೆಲ್ಲ ಇರುವುದರಿಂದ ಇದು ಹೃದಯದ ಆರೋಗ್ಯಕ್ಕೂ BP sugar control ಬರುವುದಕ್ಕೂ ಒಳ್ಳೆಯದು. ಕೂದಲು ಉದುರುವುದು ಇದ್ದಲ್ಲಿ ಇದನ್ನು ತಿನ್ನುವುದರಿಂದ ಉದುರುವುದು ನಿಲ್ಲುತ್ತದೆ.
ಕಾವಲಿಗೆ ಎಣ್ಣೆಯನ್ನು ಸವರಿ ಅದು ಕಾದ ಬಳಿಕ ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಕಾವಲಿ ಮೇಲೆ ಬೇಯಿಸಬೇಕು. ಇದನ್ನು ಮಧ್ಯಮ ಉರಿಯಲ್ಲಿ ಬೇಯಿಸಬೇಕು. ಒಂದು ಬದಿ ಕಾದ ಬಳಿಕ ಇದನ್ನು ಈ ರೀತಿ ಮಗುಚಬೇಕು. ಈ ರೀತಿ ಎರಡೂ ಬದಿಯೂ ಕಾದ ಬಳಿಕ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಅದನ್ನು ಹಸಿರು ಚಟ್ನಿ ಅಥವಾ ಕ್ಯಾಚಪ್ಪಿನೊಂದಿಗೆ ಸೇವಿಸಬಹುದು. ಇಂಥ ಇತರ ಮಾಹಿತಿಗಳಿಗಾಗಿ Vacchus Channel ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ನಮಸ್ಕಾರ. Thank you.